ಓಕೆ. ಸೇಮ್ ಸೇಮ್ ಹಂಗೆ ಮಸ್ತ್.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಭಿವೃದ್ಧಿ ಮಾಡುವ ನೆಪದಲ್ಲಿ ಸಾವಿರಾರು ಕೋಟಿಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಆದರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದೇ ಒಂದು ಹಳ್ಳಿಯಲ್ಲಿ ನಾವು ಹೋಗಿ ನೋಡಿದಾಗ ಸರಿಯಾದ ಚರಂಡಿ ಇರುವುದಿಲ್ಲ, ರಸ್ತೆ ಇರುವುದಿಲ್ಲ. ಒಂದೊಂದು ಓಣಿಯಲ್ಲಿ ನೋಡಿದಾಗ ಕಾಡು ಬೆಳೆದಿನಂಗ ಅಲ್ಲಿ ಸಣ್ಣ ಗಿಡಗಳು ಸಮೇತ ನಂತರ ಬೆಳೆದು ನಿಂದಿರ್ತಾವ. ಆದರೆ ಅಲ್ಲಿ ನಾವು ಇಂತಿಂಥ ಕಾಮಗಾರಿಗಳು ಮಾಡಿದೆವಂತಂದು ಹೇಳಿ ಅವರು ಲೂಟಿ ಮಾಡ್ಕೊಂಡಂಥವು ಸುಮಾರು PDOಗಳನ್ನಂತರ ಇದ್ದಾರೆ. ಈಗ ಏನಿದು ಮಳೆಗಾಲ ಬಂದಿರುವುದರಿಂದ ನಾವು ಮಳೆಗಾಲ ಹೋಗುವವರೆಗೆ, ಅದರ ಜೂನ್ ತಿಂಗಳು ಹಿಡ್ಕೊಂಡು ಅಕ್ಟೋಬರ್ ತಿಂಗಳ ತನಕ ಏನು ಮಳೆಗಾಲ ಇದೆ, ಇದರಲ್ಲಿ ಹುಲ್ಲು, ಮಳೆಗೆ ಹುಲ್ಲು ಮತ್ತು ಆ ಮಳೆಗೆ ಬಿದ್ದಂಥ ನೀರುಗಳು ಗ್ರಾಮದಲ್ಲಿ ನಿಂತು ನೀರು ಕಲುಷಿತಗೊಂಡು ಮನುಷ್ಯರಿಗೆ ಏನಂತಾರೆ ರೋಗ ಬರುವಂಥ ಒಂದು ಚಾನ್ಸಸ್ ಇರುವುದರಿಂದ ಬೀದರ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಏನು ಎಲ್ಲ ಗ್ರಾಮ ಪಂಚಾಯತ್ PDಗಳಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಸೂಕ್ತ ನಿರ್ದೇಶನ ನೀಡಬೇಕು. ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಏನು ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಏನು ಹಳ್ಳಿಗಳಿದ್ದಾವ ಅಲ್ಲಿ ಕೂಡಲೇ ಸ್ವಚ್ಛಗೊಳಿಸಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡಬೇಕು. ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದಾವೆ ಅವು ಕೂಡ ನಂತರ ಮತ್ತೊಂದು ಸರ್ತಿ ಎಷ್ಟೋ ಶುದ್ಧ ಕುಡಿಯುವ ನೀರಿನ ಘಟಕಗಳ ನಂತರ ಬಂದಾಗಿ ಬಿಟ್ಟಿದ್ದಾವೆ. ಕೆಲವೊಂದು ಕಡೆ ಕೆತ್ಕೊಂಡಂದ್ರೆ ತಗಡಗಳು ಕೆತ್ಕೊಂಡು ಹೋಗಿದ್ದ ಸಮೇತ ಅಂತ ನಾವು ನೋಡಿದ್ದೇವೆ. ಆದರೆ ಅಲ್ಲಿ ಇರ್ತಕ್ಕಂಥ PDO ಅದರ ಮುಂದಿಂದ ಓಡಾಡ್ತಾರೆ ಕಡ್ಕೆ ಅಂತಂದ್ರೆ ಯಾರು ಅದಕ್ಕೆ ನೋಡಿ ಏನೋ ಒಂದು ಇಂಥದ್ದೊಂದು ಹಾಳಾಗ್ಯದ ರಿಪೇರಿ ಮಾಡ್ಬೇಕಂಬಂಥ PDOಗ ಒಬ್ಬನಿಗೂ ಏನಂತಾರೆ ಅದ್ರ ಬಗ್ಗೆದಾಗ ಏನಂತಾರೆ ಕಾಳಜಿ ವಹಿಸಲ್ಲ. ಹಾಗಾಗಿ ನಾವು ಇದು ಇವತ್ತು CS ಅವರಿಗೆ ಏನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ, ಇವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟು ನಾವು ಯಾವ PDO ಇವರ ಆದೇಶಕ್ಕೆ ಏನಂತಂದ್ರೆ ಉಲ್ಲಂಘನೆ ಮಾಡಿ ಕಾರ್ಯನಿರ್ವಹಿಸ್ತಾನೋ ಅಂಥವ್ರಿಗೆ ಏನಂತಾರೆ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವ್ರ ಮೇಲೆ ಏನಂತಾರೆ ಸೂಕ್ತವಾದ ಕಾನೂನು ಕ್ರಮ ತಗೋಬೇಕಂತಂದು ಹೇಳಿ ನಾವೇನಂದ್ರೆ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಈಗ ಇದ್ರ ಬಗ್ಗೆ ನಮ್ಮ ಮಾಜಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂತಹ ತುಕಾರಾಮ್ ಗೌರವರಂತರ ಇದ್ರ ಬಗ್ಗೆ ಮಾತಾಡ್ತಾರಂತ ಹೇಳ್ತೀವಿ.
ಬಂಧುಗಳೇ ನಮಸ್ಕಾರ.
ಬರ್ತಾರೆ ನಮ್ಮ ನಾಲ್ಕೇ ಮಂದಿ ಬರ್ಬೇಕು.
ಇದು ಬೀದರ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬೀದರ್ ಇವರಿಗೆ ಒಂದು KRS ಪಕ್ಷದ ವತಿಯಿಂದ ಮನವಿ ಪತ್ರವನ್ನು ನೀಡಲಾಗ್ತಾ ಇದೆ.
ಅದು ಬರ್ಬೇಕಂತಂದಿಲ್ಲ.
ವಿಷಯ: ಬೀದರ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಳೆ ನೀರಿನಿಂದ ಹರಡುವ ರೋಗಗಳು ತಡೆಗಟ್ಟಲು ಹಾಗೂ ಸ್ವಚ್ಛತೆ ಕಾಪಾಡುವ ಬಗ್ಗೆ ಆದೇಶಿಸಲು ಕೋರಿ ಇವತ್ತು ನಾವು KRS ಪಕ್ಷದ ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರಕೃತಿಯ ನಿಯಮದಂತೆ ಜೂನ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳವರೆಗೆ ಮಳೆಗಾಲದ ಸಮಯ ಇರುವುದರಿಂದ ಬೀದರ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಗ್ರಾಮಗಳಲ್ಲಿ ಸ್ವಚ್ಛ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಬದಿಯಲ್ಲಿರುವ ಚರಂಡಿಗಳಲ್ಲಿ ಸ್ವಚ್ಛತೆ ಕಾಪಾಡಬೇಕು ಹಾಗೂ ಗ್ರಾಮಗಳಲ್ಲಿ ಮಳೆ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಮಳೆ ಬಂದಾಗ ಮಳೆ ನೀರು ಮಲಿನಗೊಂಡಿರುವ ನೀರಿನೊಂದಿಗೆ ಸೇರಿ ಆ ನೀರು ಕುಡಿಯುವ ನೀರಿಗೆ ಸೇರಿ ಕಲುಷಿತಗೊಂಡು ಹಲವು ರೋಗಗಳಾದ ಕರುಳುಬೇನೆ, ಅತಿಸಾರ ಭೇದಿ, ಟೈಫಾಯ್ಡ್, ಕಾಮಾಲೆಗಳಂತಹ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆಗಳಿವೆ. ಪ್ರಕೃತಿ ವಿಕೋಪದಂತಹ ನೈಸರ್ಗಿಕ ಬದಲಾವಣೆಗಳನ್ನು ಹೊರತುಪಡಿಸಿ ಹೆಚ್ಚಿನ ಸಂದರ್ಭಗಳಲ್ಲಿ ಮಾನವನ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನದಿಂದ ಶುದ್ಧ ನೀರು ಕಲುಷಿತಗೊಂಡು ಕಾಯಿಲೆಗಳು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಿ ಸಾವುಗಳು ಉಂಟಾಗುತ್ತವೆ. ನೀರು ಸರಬರಾಜು ಪೈಪುಗಳು ಜೋಡಣೆ ಕೆಟ್ಟು ಹೋಗಿ ಒಡೆದು ಹೋಗಿ ಸುತ್ತಲಿನ ಕಲುಷಿತ ನೀರು ಪೈಪುಗಳಲ್ಲಿ ಸೇರಿಕೊಂಡಾಗ ಕೊಳವೆ ಬಾವಿಯ ಸುತ್ತಲೂ 1 ಮೀಟರ್ ಒಳಗೆ ನೀರು ನಿಂತು ಕಲುಷಿತಗೊಂಡಾಗ ಇದರಿಂದ ಗ್ರಾಮಗಳಲ್ಲಿ ಹರಡುವ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ತಾವುಗಳು ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಆದೇಶಿಸಬೇಕಂತೇಳಿ ತಮ್ಮಲ್ಲಿ ನಾವು ಈ ಮೂಲಕ ಮನವಿಯನ್ನು ಮಾಡಿಕೊಳ್ತೇವೆ. ಈ ಒಂದು ಸರ್ಕಾರದ ಆದೇಶ ಈಗಾಗಲೇ ಇದೆ, ಇವ್ರ ಗಮನ ಕೂಡ ಇದೆ, ಇವರು ನಿರ್ದೇಶನ ಕೂಡ ಇಟ್ಟಿದ್ದಾರೆ. ಸಾಕಷ್ಟು ವಿಡಿಯೋ ಕಾನ್ಫರೆನ್ಸ್ಗಳಲ್ಲಿ ಕೂಡ ವಿಡಿಯೋಗಳಿಗೆ ಹೇಳಿದ್ದಿದೆ. ಆದರೂ ಕೂಡ ಅವು ಎಲ್ಲಗಳನ್ನು ಉಲ್ಲಂಘಿಸಿ ಇವರು ಯಾವುದೇ ಗ್ರಾಮಗಳಲ್ಲಿ ಚರಂಡಿಗಳು ಸ್ವಚ್ಛ ಮಾಡದೆ ಬೋಗಸ್ ಬಿಲ್ಗಳನ್ನು ಸೃಷ್ಟಿ ಮಾಡಿ ಹಣಗಳನ್ನು ಲಪಟಾಯಿಸ್ತಕ್ಕಂಥ ಕೆಲಸ ಬಹುತೇಕ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಾ ಇದೆ. ಮತ್ತು ಶುದ್ಧ ನೀರಿನ ಘಟಕಗಳು ಸಂಪೂರ್ಣ ಕೆಟ್ಟು ಹೋಗಿವೆ. ಅವು ರಿಪೇರಿ ಮಾಡ್ತಕ್ಕಂಥ ಕೆಲಸ ಯಾವುದೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನಾವು KRS ಪಕ್ಷದ ವತಿಯಿಂದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಬರುವ ಎಲ್ಲ ಗ್ರಾಮ ಪಂಚಾಯಿತಿಯ PDOಗಳನ್ನು ಆದೇಶಿಸಬೇಕು ಖಡಕ್ಕಾಗಿ.
ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರು ಸಿಗಬೇಕು, ಸಾರ್ವಜನಿಕರಿಗೆ ಸ್ವಚ್ಛ ವಾತಾವರಣ ಇರಬೇಕು, ಚರಂಡಿಗಳು ಸ್ವಚ್ಛಗೊಳಿಸಬೇಕು, ಯಾವುದೇ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಆ ಗ್ರಾಮಗಳಲ್ಲಿ ನೋಡ್ಕೊಳ್ಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು, ಆದೇಶವನ್ನು ಮಾಡಬೇಕು ಅಂತೇಳಿ ನಾವು ಇಂದು ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದೇವೆ. ಹಾಗಾಗಿ ಇಂದು ನಮ್ಮ ಜೊತೆಗೆ ಇರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರು ಇನ್ವರ್ಡ್ನಲ್ಲಿ ಹೋಗಿ ಈ ಒಂದು ಮನವಿ ಪತ್ರವನ್ನು ಕೊಟ್ಟು ಬರ್ತಾರೆ. ಧನ್ಯವಾದಗಳು, ನಮಸ್ಕಾರ.
ಬಂಧುಗಳೇ, ಇನ್ನೊಂದು ವಿಡಿಯೋಗಳು ಈಗಾಗಲೇ ವಾಟರ್ ಸಪ್ಲೈ ಮತ್ತು ವಾಟರ್ ಸಪ್ಲೈ ಮೋಟ್ರ್ಗಳು ರಿಪೇರಿ ಅಂತಂದು ಕೋಟಿ ಗಣತಿ ಲೂಟಿ ಮಾಡಿದ್ದಾರೆ. ಮತ್ತು ಈಗ ಮುಂದೆ ಏನು ನಾವೀಗ ಸ್ವಚ್ಛತೆ ಇಡಬೇಕಂತ ಹೇಳ್ತಾ ಇದ್ದೇವೆ, ಇದರಲ್ಲಿ ಕೂಡ ಏನಂತಾರೆ ಲೂಟಿ ಮಾಡ್ತಕ್ಕಂತಹ ಕೆಲಸ ಒಂದು ವೇಳೆ ಆ PDOಗಳು ಮಾಡಿದ್ರೆ ಅಂತಂದ್ರೆ ಅದಕ್ಕೆ ಏನು ನಮ್ಮ CSR ಇರ್ತಾರೆ, ಇವ್ರಂದ್ರೆ ನಿಗಾ ವಹಿಸಿ ಸರ್ಕಾರದ ಹಣ ದುರ್ಬಳಕೆ ಆಗದಂತೆ ಇವರು ಕೂಡ ಅಂತಾರೆ ಅದ್ರ ಮೇಲೆ ನಿಗಾ ವಹಿಸಬೇಕು. ಅಂಥವ್ರು ಯಾರು ಕಂಡು ಬಂದರೆ ಅವರಿಗೆ ಕೂಡಲೇ ಏನಂತಾರೆ ಅಮಾನತುಗೊಳಿಸಕ್ಕಂಥ ಕೆಲಸ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನಂತಂದ್ರೆ ಅದಕ್ಕೆ ಸ್ಟ್ರಾಂಗ್ ಆಗಿ ಏನಂತಂದ್ರೆ ಒಂದು ಡಿಸಿಷನ್ ತಗೊಂಡ್ರೆ ಅಂತಂದ್ರೆ ಅಂತ ನಮ್ಮ ಜಿಲ್ಲೆದಾಗ ಕಡಿಮೆ ಆಗ್ತದೆ ಅಂತಂದ್ರೆ ನಾವು ಹೇಳ್ತಾ ಇದ್ದೀವಿ. ಕೆಲವೊಂದು ಸರಿ ಈಗ ನೋಡ್ದೆ.
ನಂದು ಹೋ ಹೋ ಹೋ.
ಬರ್ರಿ ಬರ್ರಿ.
ಇವ್ ನೋಡ್ರಿ ಅಷ್ಟು
ಲೈವ್ ಚಾನಲ್ ಲೈವ್
ಲೈವ್ ನಾ ಮಾಡ್ಬೇಡ್ರಿ, ನಮ್ ಮಾಡಿ ಮಾಡ್ತಾರೆ ಲೈವ್. ಆಫೀಸರ್ ಇದ್ದಾಗ ಹಾಂ,
ಹೊರಗೆ ಹೋಗಷ್ಟಂತ ಒಳಗೆ ಬಂದು ಹೊರಗೆ ಹೋಗಷ್ಟಂತ.
ಇಲ್ಲಿ ಆಫೀಸರ್ ಇದ್ದಾಗ ಅವ್ರ ಫೋಟೋ ತಗೋಬೇಕು, ನಮ್ಗೆ ತಗೋಬೇಕು.
ಫೋಟೋಗಳು ತಗೊಂಬಂದಂತಿಲ್ರಿ,
ಹ್ಞೂ,
ಫೋಟೋಗಳು ತಗೊಂಬಂತ ಮಾಡ್ಯಾರ. ಹನುಮಂತ ಇದು ಸರ್ ಬಂದು ಯಾವಾಗ ಹೋಗ್ತೀವಿ ಸರ್? ಇದು
ನಾಳೆ.
ನಾಳೆ ಹೋಗ್ತೇವೆ ಸರ್. ಹೇಳ್ತಾರಲ್ರಿ ನಾಳೆ.
ಹಾಂ,
ಎಲ್ಲಿ ಇದು
ಅಲ್ಲಿ ಕೊಡ್ರಿ ಅಂತ ಅದೇ.
ಎಲ್ಲಿ?
ಎರಡು ಮಾತು ಹೇಳಿ ಮುಗ್ಸಕ್ಕೆ.
ಇಲ್ಲಪ್ಪ.
ಬಂಧುಗಳೇ, ಈಗಾಗಲೇ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಗ್ರಾಮಗಳಲ್ಲಿ ಅಸ್ವಚ್ಛತೆ ಅಥವಾ PDOಗಳ ನಿರ್ಲಕ್ಷ್ಯತನ ಕಂಡು ಬಂದಾಗ ನಮ್ಮ ಪಕ್ಷದ ಸೈನಿಕರು ಅದ್ರ ಬಗ್ಗೆ ಆ ಶಿಸ್ತು ಮತ್ತು ಅಲ್ಲೇನ ಇವ್ರದ್ದು ಆ ವ್ಯವಸ್ಥೆ ಇರ್ತದಲ್ಲ, ಅದ್ರ ಬಗ್ಗೆದಾಗ ನಾವೇನಂತಂದ್ರೆ ಕ್ಲಿಯರ್ ಆಗಿ ನಿಮ್ಮ ಫೋನ ಅವ್ರ ಫೋನ ಅದು ಕಟ್ ಮಾಡ್ರಿ. ಲೈವ್.